से hey. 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 Vamos

ಏನೋ ಅಂದಿಲ್ ನಿಜವಾಗಿ ನಿಜವಾಗಿರಿ ಲೋಕಾಪುರದ ಮುತ್ತನ ಕಾಕ ಎಷ್ಟು ವೈರಲ್ ಆಗ್ಯಾರೀ ಯಾವ ಓನ್ಯಾಗ ಹೋಲಿ ಮಾರ್ಕೆಟ್ ನಾಗರ ಹೋಲಿ ಇವ್ರ ನೋಡ ವೈರಲ್ ಕಾಕಲ್ ಆಗ್ರೀ ಸತಿ ಕಾರ್ಯಕ್ರಮ ಹೋಗಿದ್ ಮನೆಗೆ ಹೋಗಿ ನಮ್ಮ ಮಾತ ನಮ್ ಚಿಗೋಣಂತ ಮನೆ ಕಸ ಕಸ ಹೊಡೆಯೋರು ಯಾರು ಇಲ್ಲ ಸಂಬಂಧ ಅರ್ಧ ತೊಲಿ ಬಂಗಾರ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ನಿಮ್ಮ ಅಪ್ಪನ್ ಕೇಳೋ ಸವಾಲ್ ಹೊಸ ಬಂದಾಳ್ರಿ ಜಾಯ್ಕಾಯಿ ನೋಡ್ಕೊರಿ ನೀವು ಅದ್ರಾಗ

ಮೂರ್ತಿ ಚಿಕ್ಕದಾದ್ರು ಹಾಂಗ ನಿನ ಮತ್ತೆ ಯಾರೇ ಏನದ ಮಂದಿ ಭಾಳ ಆಯ್ತು ನಮ್ದು ನೋಡಲ್ರಿ ನೀವು ಅಲ್ಲಿ ನೋಡದ್ ಮಾಯ ನೋಡಲಿ

ಫಿಲ್ಡ್ ಅಪ್ ಕೊಡ್ತೀನಿ ಅಂತ ಹೇಳಿ ಅಾ ಮುತಾಪ್ಪಾಕಾ ಹಾ ಮಾಮಾ ನೀ ಇಕ್ಕೆಕಡೆ ಬರಬೇಕು ಅಂತ ಅಡಿಗೆ ಮಾಡೋರ ಅಲ್ಲಿ ಕರೆಗೆತರ ಅಲ್ಲಿ ನೀ ಜಸ್ಟ್ ಅಷ್ಟೇ ಅಲ್ಲಿ ಸುಮ್ಮನೆ ಕಾಕಾ ನೀ ಅವೀಲ್ ಬೇಡ ನೀನು ಒಳ್ಳೇದ ಕೇಳ್ತಾ ನೀನು ನೋಡಿ ಭಯ ಅಲ್ಲ ನಿನ್ನ ನಾವು ಓದಿ ಅಂದ್ರೆ ಹೊಳೆ ಬರ್ತೀಯಲ್ಲ ನೋಡದ ನಾನು ಭಯ ಇಲ್ಲ ಓಕೆ ತ್ಯಾಂಕ್ ಯು ನಾವು ಏನು ಮಾಡಿದರು ತಮಾಷೆಗಾಗಿ ಅಂತ ಬರಲಿ ಒಂದು ಜೋರ ಚಪ್ಪಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ನಮ್ಮ ಸಮಸ್ತ ಲೋಕಾಪುರ ಗ್ರಾಮದ ಎಲ್ಲ ನನ್ನ ತಿಮ್ಮಾಪುರ ಸಾಹೇಬರ ಅಭಿಮಾನಿ ಮಾಡಬೇಕ ಅವ್ರಿವರೇನು ತಮ್ಮ ಎಲ್ಲರಿಗೂ ಸರ್ವ ಧರ್ಮದ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ಅಧ್ಯಕ್ಷರಿಗೂ ಕಾರ್ಯದರ್ಶಿಯರಿಗೂ ತಮ್ಮೆಲ್ಲರಿಗೂ ಸದಸ್ಯರಿಗೂ ನಮ್ಮ ಕಲಾ ತಂಡದಿಂದ ನಿಮಗೆ ಹೃದಯ ಪೂರ್ವಕ ಹೃದಯ ಪೂರ್ವಕ ಅಭಿನಂದನೆಗಳನ್ನ ಎಸ್ಪೆಷಲಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಕಾಳಜಿ ಅಭಿಮಾನಕ್ಕ ನಾವು ಒಬ್ಬ ಗಾಯಕನಾಗಿ ಹೊರತುಪಡಿಸಿ ನಿಮ್ಮ ಸ್ವಂತ ಸಹೋದರನಂತೆ ಪ್ರೀತಿ ತೋರಿಸ್ತೀರಿ ಆ ಒಂದು ಪ್ರೀತಿಗೆ ನಾ ಯಾವತ್ತು ನಿಮಗೆ ಚಿರುಣ್ಯ ಆಗಿರ್ತೀನಿ ಲೋಕಾಪುರದ ಜನತೆಗೆ ನಾ ಯಾವತ್ತು ನಿಮಗೆ ಚಿರುಣ್ಯನ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ವಿಜಯ್ ಅವರ ಕಂಡು ಸೀರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಸ